Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಥ್ರೆಡ್ ಪೈಪಿಂಗ್ನ ಹೇಳ್ಕೊಳ್ಳೋಣ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಿದ್ದೀನಿ. ನಮ್ಗೆ ಬಟ್ಟೆ ಎಷ್ಟುದ್ದ ಬೇಕು ಅಷ್ಟುದ್ದನ ನಾವು ಕ್ರಾಸಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ನಮ್ಗೆ ಬ್ಲೌ ಒಂದು ಬ್ಲೌಸ್ಗೆ ಎಷ್ಟು ಬೇಕು ಅಷ್ಟನ್ನ ಕಟ್ ಮಾಡ್ಕೊಬೇಕು ಕ್ರಾಸಾಗಿ. ನೋಡಿ, ಈ ಥರ ಎಕ್ಸ್ಪೆಂಡ್ ಆಗಬೇಕಾಗುತ್ತೆ ಬಟ್ಟೆ. ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ಈ ಥರ ಎಕ್ಸ್ಪೆಂಡ್ ಆಗುತ್ತೆ. ಸೊ ನಮ್ಗೆ ಎಷ್ಟು ಪೀಸ್ನ ಬೇಕು ಅಷ್ಟನ್ನ ತೊಗೊಂಡು ನಾವು ಅಟ್ಯಾಚ್ ಮಾಡ್ಕೊಬೇಕಾಗುತ್ತೆ. ಈ ಥರ ಕ್ರಾಸ್ ಯಾವ ಕಡೆ ಕ್ರಾಸ್ ಕ್ರಾಸ್ ಇದೆ ಆ ಕಡೆ ಅಟ್ಯಾಚ್ ಮಾಡ್ಕೊಬೇಕಾಗುತ್ತೆ ನಾವು. ನೋಡಿ, ಆಪೋಸಿಟ್ ಆಪೋಸಿಟ್ ಕೊಟ್ಕೊಂಡು ಅಟ್ಯಾಚ್ ಮಾಡ್ಕೊತಿದ್ದೀನಿ ನಾನು. ನೋಡ್ತಿರ್ಬೋದು ನೀವು. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ನಾನು ಸೊ ಈ ಥರ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ನಾನು ಈ ಫೂಟ್ನ ಚೇಂಜ್ ಮಾಡ್ಕೊತಿದ್ದೀನಿ. ನೋಡ್ತಿರ್ಬೋದು ನೀವು. ಅದು ಇದರಲ್ಲೇ ಮೂರು ಥರ ಫೂಟ್ ಇದೆ, ರೈಟು, ಲೆಫ್ಟು ಮತ್ತು ಸೆಂಟ್ರು. ಸೆಂ ನಮ್ಗೆ ಯಾವ ಥರ ಬೇಕು ನಾನು ಆ ಥರ ಹಾಕ್ಕೊಂಡು ಹೊಲ್ಕೊತೀನಿ. ನೋಡ್ತಿರ್ಬೋದು ನೀವು. ಇವಾಗ ದಾರನ ಬಟ್ಟೆ ಒಳಗಡೆ ಈ ಥರ ಹಾಫಲ್ಲಿ ಫೋಲ್ಡ್ ಮಾಡ್ಕೊಬೇಕಾಗುತ್ತೆ. ಇಟ್ಕೊಂಡು ಹೊಲ್ಕೊಂಬರ್ಬೇಕು. ಪಕ್ಕದಲ್ಲೇ ಹೊಲಿಗೆ ಬರಬೇಕು, ಪಾಯಿಂಟೆಡಲ್ಲೇ ಹೊಲಿಗೆ ಬರಬೇಕಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಂತ ನೋಡ್ತಿರ್ಬೋದು ನೀವು. ದಾರನ ಎಳ್ಕೊಳಕ್ಕೆ ಹೋಗಬೇಡಿ ಮತ್ತು ಬಟ್ಟೆನೂ ಎಳೆಯೋದಕ್ಕೆ ಹೋಗಬೇಡಿ, ಫ್ರೀ ಬಿಟ್ಬಿಡಿ, ಅದು ನೀಟಾಗಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಂತ. ನಿಧಾನ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಸೊ ಎಲ್ಲ ಎಲ್ಲೂ ಸ್ಲಿಪ್ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿಸಿ ಫೈನಲಾಗಿ. ಸೊ ಇದನ್ನು ಸಹ ಹೊಲ್ಕೊಂಡೆ. ಹೊಲ್ಕೊಂಡಾದ್ಮೇಲೆ ಬ್ಲೌಸ್ನ ಈ ಥರ ಇಟ್ಕೊಂಡು ಸೊ ನಮ್ಗೆ ಪೈಪಿಂಗ್ ಯಾವ ಕಡೆ ಬರಬೇಕು ನೋಡಿ. ಬ್ಲೌಸ್ ಫಿನಿಶಿಂಗ್ ಆಗಿದೆ. ನಾನು ಎಲ್ಲೂ ಸಹ ಇದು ಮಾಡಿಲ್ಲ, ಪೈಪಿಂಗ್ ಸಹ ಮಾಡಿಲ್ಲ ಇನ್ನೂ. ಪೈಪಿಂಗ್ ಇದಕ್ಕೋಸ್ಕರನೇ, ಪೈಪಿಂಗ್ ಮಾಡೋದಕ್ಕೋಸ್ಕರ ಬಟ್ಟೆನ ರೆಡಿ ಮಾಡ್ಕೊಂಡಿದ್ದು ನಾನು. ಈ ಥರ ಇಟ್ಕೊಂಡು
ನಿಧಾನಕ್ಕೆ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ನೀಟಾಗಿ ಹೊಲ್ಕೊಬೇಕಾಗುತ್ತೆ.
ಬಟ್ಟೆ ಥ್ರೆಡ್ ಪೈಪಿಂಗ್ ಏನು ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಇದ್ರ ಮೇಲೆ ಈ ಥರ ಇಟ್ಕೊಂಡು ಹೊಲ್ಕೊಬೇಕಾಗುತ್ತೆ.
ಮೊದಲೇ ನಾವು ಸ್ಲೀವೆಲ್ಲ ಅಟ್ಯಾಚ್ ಮಾಡಿರೋದ್ರಿಂದ, ಬಾಡಿ ಫಿಟ್ಟಿಂಗ್ ಮಾಡಿರೋದ್ರಿಂದ ಏನಾಗುತ್ತೆ ಅಂದರೆ ಇದು ಸ್ವಲ್ಪ ಸುತ್ತು ಬರೋ ಚಾನ್ಸಸ್ ಇರುತ್ತೆ.
ಇದನ್ನು ಅಷ್ಟೇ ಪಾಯಿಂಟೆಡಲ್ಲಿ ಅಥವಾ ಕಾಲು ಇಂಚ್ ಗ್ಯಾಪಲ್ಲೇ ಹೊಲ್ಕೊಂಬರ್ಬೇಕಾಗುತ್ತೆ. ಫುಲ್ಲು ಇವಾಗ ಏನು ಸ್ಟಾರ್ಟಿಂಗಲ್ಲಿ ನಾವು ಕಾಲು ಇಂಚ್ ಗ್ಯಾಪಲ್ಲಿ ಹಾಕಿದ್ದೀವಿ, ಕೊನೆ ತನಕನೂ ಅದೇ ಗ್ಯಾಪಲ್ಲಿ ಹಾಕಬೇಕಾಗುತ್ತೆ.
ಅದಕ್ಕೋಸ್ಕರ ನಿಧಾನಕ್ಕೆ ಹೊಲ್ಕೊಬೇಕಾಗುತ್ತೆ. ಸೊ ನನ್ನ ವಾಯ್ಸ್
ಸ್ವಲ್ಪ ಚೆನ್ನಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಹುಷಾರಿಲ್ಲ ಅದಕ್ಕೋಸ್ಕರ. ನೋಡಿ, ಇದೇ ಥರ ನಿಧಾನಕ್ಕೆ ಹೊಲ್ಕೊಬೇಕಾಗುತ್ತೆ ನಾವು. ಕರುವಲ್ಲೂ ಅಷ್ಟೇ ತುಂಬ ನಿಧಾನಕ್ಕೆ ಹೊಲ್ಕೊಬೇಕು. ಹೊಲ್ಕೊಳ್ಳೋ ತನಕ ಒಂದೆರಡು ಸಲ ಕಲಿಯೋ ತನಕ ಅಷ್ಟೇ, ಆಮೇಲೆ ಬಂದುಬಿಡುತ್ತೆ ಅದು. ಅದಕ್ಕೋಸ್ಕರ ಏನು ಪೈಪಿಂಗ್ ಥ್ರೆಡ್ ಪೈಪಿಂಗ್ ಬಟ್ಟೆ ಇದೆ ಅದನ್ನ ಸ್ವಲ್ಪ ಕರ್ವಲ್ಲಿ ಎಳ್ಕೊಬೇಕಾಗುತ್ತೆ ನಾವು. ಅಲ್ಲಿ ಎಳ್ಕೊಂಡು ಹೊಲ್ಕೊತಾ ಬರಬೇಕು. ನೋಡ್ತಿರ್ಬೋದು ನೀವು.
ನೋಡಿ, ಲಾಸ್ಟಲ್ಲೂ ಅಷ್ಟೇ ಕೊನೆಯಲ್ಲೂ ನಿಧಾನಕ್ಕೆ ಈ ಥರ ಹೊಲ್ಕೊಂಬಿಟ್ಟು ದಾರ ಕಟ್ ಮಾಡ್ಕೊತಿದ್ದೀನಿ. ಇವಾಗ ಎಲ್ಲೆಲ್ಲಿ ಕರುವಿದೆ ಅಲ್ಲಿ ನಾಚ್ ಹಾಕ್ಕೊಬೇಕಾಗುತ್ತೆ. ಈ ಥರ ಹಾಕ್ಕೊಬೇಕು.
ಇಸ್ಕೋತಿದ್ರು.
ಎಲ್ಲೆಲ್ಲಿ ಕರುವಿದೆ ಅಲ್ಲಿ ಮಾತ್ರ ಹಾಕ್ಕೊಳ್ಳಿ. ಇಲ್ಲಿ ನಿಮ್ಗೆ ಕಂಫರ್ಟಬಲ್ ಅನಿಸುತ್ತೆ ಅಂದರೆ ಎಲ್ಲ ಕಡೆನೂ ಹಾಕ್ಕೊಳ್ಳಿ, ಪೇಷನ್ಸ್ ಇದ್ದರೆ. ಈ ಥರ ಹಾಕ್ಕೊಂಡು ಸೊ ದಾರನ ಬಟ್ಟೆ ಏನಿದೆ ಎಕ್ಸ್ಟ್ರಾ ಬಟ್ಟೆ ಅದನ್ನು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಹೊಲಿಗೆ ಹಾಕ್ಕೊತ ಬರಬೇಕಾಗುತ್ತೆ. ಈ ಥರ ಹೊಲಿಗೆ ಹಾಕ್ಕೊಂಡು ಬರಬೇಕು. ನಿಧಾನ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಹೇಳ್ಕೊಡ್ತಿದ್ದೀನಿ ಇದು.
ಏನೇನು ಯಾಕಂಗಟ್ಟಿ ಇಸ್ಕೊಂಡು ನಿಮ್ಮ ಅಮ್ಮ
ನೋಡಿ, ಫೈ ಲಾಸ್ಟಲ್ಲಿ ಸಹ ಈ ಥರ ಹೊಲ್ಕೊಂಡು ಆಯ್ತಿದ್ದು.
ಹಲೋ.
ಹೊಲ್ಕೊಂಡಾದ್ಮೇಲೆ ಲಾಸ್ಟಲ್ಲೂ ಸಹ ಕಟ್ ಮಾಡ್ಕೊಂಡು ದಾರನ ಇವಾಗ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಬರಬೇಕು. ನೋಡಿ, ನಿಧಾನಕ್ಕೆ ಕಟ್ ಮಾಡಿ, ಮೇನ್ ಬಟ್ಟೆ ಕಟ್ ಮಾಡಿಬಿಟ್ರೆ ಕಷ್ಟ ಆಗುತ್ತೆ, ಅದಕ್ಕೆ ನಿಧಾನಕ್ಕೆ ಕಟ್ ಮಾಡ್ಕೊತಾ ಬರಬೇಕಾಗುತ್ತೆ.
ಮೆಟ್ಲು ಸರ್ಕಲ್ ಬರೋದಿದ್ರೆಲ್ಲ ಬಸ್ ಬರ್ತಾರೆ, ಹೋಯ್ತಾ ಇದ್ದೀರಿ. ಹ್ಞೂ ಹ್ಞೂ ಎಲ್ಲ ಹೋಯ್ತಾ ಇದ್ದೀರಿ. ಹಾಂ, ಇನ್ನೂ ಮನೇಲಿ ಇದ್ದೀರಿ.
ಹೊಲ್ಕೊಂಡಾದಮೇಲೆ ಸೊ ಈಗ ಏನಿದೆ ಇದು ಬಟ್ಟೆ ಈ ಥರ ಫೋಲ್ಡ್ ಮಾಡಿಕೊಂಡು ಸೊ ಈ ಥರ ಹೊಲ್ಕೊಂಬರ್ಬೇಕಾಗುತ್ತೆ ಒಂದು ಹೊಲಿಗೆನ. ಇದು ಅಷ್ಟು, ಇದಂತೂ ನಿಧಾನಕ್ಕೆ ಹಾಕ್ಬೇಕಿದು, ಒಂಚೂರು ಆ ಕಡೆ ಈ ಕಡೆ ಇದಾಗ್ಬಿಟ್ರೆ ಇದಾಗ್ಬಿಡುತ್ತೆ, ನೋಡ್ಕೊತಾನೆ ಹಾಕೊತಾ ಬನ್ನಿ. ನೋಡಿ, ಅಂದರೆ ಈ ಬಟ್ಟೆ ಏನಿದೆ ಅದು ಸ್ವಲ್ಪ ಉಬ್ದಂಗೆ ಆಗಿಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು. ಈ ಥರ ನೀಟಾಗಿ ಹೊಲ್ಕೊಂಡು ಬಂದುಬಿಟ್ಟು
ಏನೋ ಅಲ್ಲಿ
ಕಲಿಯೋ ತನಕ ಎಲ್ಲ ಕಷ್ಟ, ಕಲ್ತ್ಮೇಲೆ ಎಲ್ಲ ಈಸಿ, ಎಲ್ಲನೂ ಎಲ್ಲ ಥರನೂ ಹೊಲಿಬೋದು ನಾವು ಮನಸ್ಸೊಂದಿದ್ರೆ ಅಷ್ಟೇ. ನನಗೂ ಥ್ರೆಡ್ ಪೈಪಿಂಗ್ ಕಲಿಯೋ ತನಕ ಅಯ್ಯೋ ಯಾರಪ್ಪ ಕಲಿತಾರೆ ಅನ್ನೋ ಫೀಲ್ ಆಗ್ತಿತ್ತು. ಇವಾಗ ಕಲ್ತ ಮೇಲೆ ಥ್ರೆಡ್ ಪೈಪಿಂಗ್ ಇಲ್ಲದೆ ಬ್ಲೌಸ್ ಹೊಲಿಯೋದಕ್ಕೆ ಮನ್ಸು ಬರಲ್ಲ. ನೋಡಿ, ಕೊನೆಯಲ್ಲೂ ಆ ಥರ ಒಳಗಡೆ ಮಡ್ಚ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತೀವಲ್ಲ ಅದನ್ನು ಮಡ್ಚ್ಕೊಂಡು ಹೊಲ್ಕೊತ ಬರಬೇಕು. ನೋಡಿ ನೀವು ಪೈಪ್ ಥ್ರೆಡ್ ಪೈಪಿಂಗ್ ಯಾವ ಥರ ಫಿನಿಶಿಂಗ್ ಬಂದಿದೆ ಅಂತ,
ಏನು ಬೇಜಾರಾಗಲ್ಲ, ಹೆಂಗ
ಎಲ್ಲೂ ಸಹ ಏರುಪೇರು ಅನ್ನೋದು ಬಂದಿಲ್ಲ
ಈ ನಾನು.
ನೋಡಿ. ಸೊ ಐರನ್ ಹಾಕಿದ್ಮೇಲೆ ಸರಿ ಹೋಗುತ್ತೆ ಅದು, ನೋಡ್ತಿರ್ಬೋದು ನೀವು. Thank you for watching.